ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಮರಿಕಟ್ಟೆ ಗ್ರಾಮದಲ್ಲಿ ಭಾರೀ ಮಳೆ ಗಾಳಿಗೆ ಫಲಕ್ಕೆ ಬಂದ ಪಪ್ಪಾಯಿ ನೆಲಕಚ್ಚಿದ್ದು ಲಕ್ಷಾಂತರ ಮೌಲ್ಯದ ಫಸಲು ನಷ್ಟವಾಗಿದೆ. ರೈತರಾದ ಗೌರಮ್ಮ ಮತ್ತು ಪರಸಪ್ಪ ಅವರಿಗೆ ಸೇರಿದ ಎರಡು ಎಕರೆ ಜಮೀನಿನಲ್ಲಿ ಅಂದಾಜು ರೂಪಾಯಿ ನಾಲ್ಕು ಲಕ್ಷ ಮೌಲ್ಯದ ಪಪ್ಪಾಯಿ ಸಂಪೂರ್ಣ ಹಾನಿಗೊಳಗಾಗಿದೆ. ನಾಗರಾಜ್ ಎಂಬುವವರ ಒಂದು ಎಕರೆ ಜಮೀನಿನಲ್ಲಿಯೂ ಫಲಕ್ಕೆ ಬಂದ ಒಂದು ಲಕ್ಷದ ರೂಪಾಯಿ ಮೌಲ್ಯದ ಪಪ್ಪಾಯಿ ಸಂಪೂರ್ಣ ನೆಲಕ್ಕುರುಳಿದೆ. ಜೊತೆಗೆ ಅಡಿಕೆ ಗಿಡಗಳು ಭಾಗಶಃ ಹಾನಿಗೊಳಗಾಗಿವೆ ಎಂದು ರೈತರು ಅಳಲು ತೋಡಿಕೊಂಡಿದ್ದಾರೆ.
ಜಗಳೂರು ತಾಲೂಕು ಕ್ಯಾಸನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಮರಿಕಟ್ಟೆ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಮುಂಗಾರು ಗಾಳಿ ಮಳೆ ಸುರಿದ ಭಾರಿ ಗಾಳಿ ಮಳೆ ಸುರಿದಿರುವುದರಿಂದ ನಮ್ಮ ಜಮೀನು ಮೂರು ಎಕರೆ ಜಮೀನಿನಲ್ಲಿ ಸಂಪೂರ್ಣವಾಗಿ ಪಪ್ಪಾಯಿ ಮತ್ತು ಅಡಿಕೆ ಅಡಿಕೆಯನ್ನು ಒಂದು ಇಪ್ಪತ್ತರಿಂದ ಮೂವತ್ತು ಗಿಡ ಬಿದ್ದಿರ್ತವೆ. ಪಪ್ಪಾಯಿ ಸಂಪೂರ್ಣವಾಗಿ ನೆಲ ಕಚ್ಚಿ ಹಾಳಾಗಿ ಹೋಗಿರ್ತದೆ. ಆದ ಕಾರಣ ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಪರಿಶೀಲಿಸಿ ನಮಗೆ ಪರಿಹಾರ ಕೊಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ.
ಅದೇ ಗ್ರಾಮದ ಸುತ್ತಮುತ್ತ ಇರುವ ಮಹಂತೇಶ್, ಗಿಡ್ಡಬೋರಪ್ಪ ಎಂಬುವವರ ಜಮೀನುಗಳಲ್ಲಿಯೂ ಪಪ್ಪಾಯಿ ಬೆಳೆ ಸುಮಾರು ಅರ್ಧ ಎಕರೆಯಷ್ಟು ಭಾಗಶಃ ಹಾನಿಗೊಳಗಾಗಿವೆ ಎಂದು ಅಂದಾಜಿಸಲಾಗಿದೆ. ಜಮೀನಿಗೆ ಕಂದಾಯ ಇಲಾಖೆ ಅಧಿಕಾರಿಗಳು ಸಮೀಕ್ಷೆ ನಡೆಸಿ ಬೆಳೆ ನಷ್ಟದ ವರದಿ ತಯಾರಿಸಿಕೊಂಡು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಸಲ್ಲಿಸಿದ್ದಾರೆ.